ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಶುಭವನ್ನ
ಆಗಿರಲಿಲ್ಲ. ಅಖಿಲ ಭಾರತ ಹಿಂದೂ ಮಹಾಸಭೆನೂ ಒಪ್ಕೊಂಡಿರಲಿಲ್ಲ. ಆ ಕಾಲಘಟ್ಟದಲ್ಲಿ ಅರಟಾಳ ರುದ್ರಗೌಡರು ಮತ್ತು ಗಿಲಗಂಚಿ ಗುರುಸಿದ್ದಪ್ಪನವರು, ಕಿತ್ತೂರು ರೇವಣ ಸಿದ್ದಪ್ಪನವರು.
ಎಲ್ಲ ಸಮಾಜದ ಬಂಧುಗಳಿಗೂ ಮನೆಮನೆದು ಎಲ್ಲ ಶರಣ ಶರಣೆಯರಿಗೂ ನಮಸ್ಕರಿಸುತ್ತಾ, ನನಗೆ ಭಾಳ ಸಂತೋಷ ಅನಿಸ್ತದೆ. ಯಾಕಂದ್ರೆ ಹುಕ್ಕೇರಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜ, ಅದರಲ್ಲಿ ವಿಶೇಷವಾಗಿ ಈ ಬಜಾರ್ಪೇಟೆ ಹಿಡ್ಕೊಂಡು ನಮ್ಮ ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ಇಷ್ಟು ಜನ ನಾವು ಅದೇವಿ, ಇನ್ನೂ ಭಾಳ ಜನ ಅದಾರ ಅನ್ನೋದು ಸ್ವಲ್ಪ ಇವತ್ತು ಗೊತ್ತಾಗತ್ತೆ. ಇದಕ್ಕೆ ಇದನ್ನ ಸಂಘಟನೆ ಮಾಡಕ್ಕೆ ಮೂಲ ಕಾರಣ ಅಂತ ಹೊರಗನಟ್ಟಿ ಸೋಮ, ರವಿ, ರಾಜು ಮುನೋಳಿ ಅವರು, ಅಶೋಕಣ್ಣ ಹುಡ್ಕೊಂಡ ನಮ್ಮ ಹತ್ರನೂ ಬಂದರು. ಇಲ್ರಿ, ಬೇರೆ ಬೇರೆ ಎಲ್ಲ ಸಂಘಟನೆ ಆಗಿದಾವು, ಈ ಭಾಗದಲ್ಲಿ ಸಂಘಟನೆ ಇಲ್ಲ, ಮಾಡೋಣ ಅಂದಾಗ.
ಶ್ರೀ ಶಿವಬಸವ ಸ್ವಾಮಿಗಳ ಪಾದರವಿಂದಗಳಲ್ಲಿ ಪರಮರ್ಪಣೆ. ಇವತ್ತು ಎಲ್ಲ ನನ್ನ ಹಿರಿಯರೇ, ಒಂದು ಸಭೆಯಲ್ಲಿ ಭಾಗವಹಿಸುತ್ತಾ ಇವತ್ತು ಶರಣೆಯರೇ, ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಈಗಾಗಲೇ ವಿಜಯನಾಗಲಿ, ರಾಜೀವರಾಗಲಿ, ಇದನ್ನು ಮಾಡುವ ಮುಂದೆ ಸೋಮ ಮತ್ತು ಮತ್ತಿಮಟ್ಟಿಯವರ ನನ್ನ ಹತ್ರ ಬಂದು ಮಾಡಬೇಕಾಗಿತ್ತು ರೀ. ನಗರದಾಗ ಅಲ್ಲಲ್ಲಿ ಎಲ್ಲ ಸಮಾಜದವರು ಅವ್ರವ್ರು ಮಾಡ್ಕೊಂಡಾರೆ. ಇವತ್ತು ಸಾಕಷ್ಟು ಉಪ ಸಮಾಜಗಳು ಮಾಡ್ಕೊಂಡಾರೆ. ನಾವು ಒಂದು ಮಾಡಬೇಕು ಅಂದಾಗ ಅದು ವಿಜಯನ ಅವರು ಎಲ್ಲ ಮಾತಾಡ್ತಾರೆ. ಅವರು ನಾವು ನಾಳೆ ಬರುವ 9 ತಾರೀಕಿಂದ ಕೂಡ ಬೃಹತ್ ಪ್ರಮಾಣದಲ್ಲಿ ಮಾಡ್ತಾರೆ. ಆಮೇಲೆ ನೀವು ಬರುವಂಥ ಪೀಳಿಗೆ ಕೂಡ ನಾವೆಲ್ಲ ಒಂದು ಒಳ್ಳೆಯ ಸಮಾಜ ಯಾಕೆ ಕೊಡೋದಿಲ್ಲ. ನಮ್ಮ ಹುಕ್ಕೇರಿಯಲ್ಲಿ ಕೂಡ ಒಂದು ಮಾದರಿ ಸಂಘಟನಾತ್ಮಕ ಸಮಾಜವನ್ನಾಗಿ ಮಾಡಿ ರಾಜ್ಯದ ಒಂದು ಪಂಚಮಸಾಲಿ ಕೂಗಿಗೆ ನಾವು ಕೂಡ ಒಂದು ಧ್ವನಿಯಾಗೋಣ ಅಂತ ಹೇಳ್ತಾ, ಮತ್ತು ಇವತ್ತು ಇಲ್ಲಿ ಬಂದಿರತಕ್ಕಂಥ ಸಭೆಯಲ್ಲಿ ಸಾಕಷ್ಟು ಜನ ಹೊರಗಿನ ನಮ್ಮದಕ್ಕೆ ಸಂದೇಶಗಳನ್ನು ಕಳಿಸೋದಕ್ಕೆ ಇಲ್ಲಿ ಸಾಕಷ್ಟು ಹೋದಾಗ ಎರಡನೇ ದಿವಸ ಆತು ಅಂತ. ಯಾಕಂದ್ರೆ ಇಲ್ಲಿ ಬಂದು.